ನೋಡಿ, ಇಲ್ಲಿ ನಾನು ಕಲ್ಲಂಗಡಿ ಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಇದು ತುಂಬ ಸ್ವೀಟ್ ಇದೆ ಕಲ್ಲಂಗಡಿ ಹಣ್ಣು, ಹಾಗಾಗಿ ನಾನು ಇಲ್ಲಿ ಸಕ್ಕರೆ ಸ್ವಲ್ಪ ತೊಗೊಂಡಿದ್ದೀನಿ. ಕಲ್ಲಂಗಡಿ ಹಣ್ಣು ಸಪ್ಪೆ ಇರೋದು ಇದ್ದರೆ ಸ್ವಲ್ಪ ಶುಗರ್ ಜಾಸ್ತಿ ತೊಗೊಳ್ಳಿ. ಒಂದು ನಾನು ಸಣ್ಣ ಬೌಲಿಂದ ಒಂದು ಅರ್ಧ ಕಪ್ಪು ಶುಗರ್ ತೊಗೊಂಡಿದ್ದೀನಿ. ಒಂದು ಚಕ್ರ ಮಗು ತೊಗೊಂಡಿದ್ದೀನಿ. ಸೊ ಎಲ್ರಿಗೂ ಗೊತ್ತಿರುತ್ತೆ ಹೂ ಇದು. ಹಾಗೆ ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ಅಂತೂ ಜಾಮ್ ಮಾಡ್ತಾಯಿದ್ದೀನಲ್ಲ, ಸೊ ಕಲ್ಲಂಗಡಿ ಹಣ್ಣಿನ ಜಾಮ್ ಮಾಡ್ತಾಯಿದ್ದೀನಿ. ಚಕ್ಕೆ ಅಂದರೆ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಕಲ್ಲಂಗಡಿ ಹಣ್ಣು ಸಿಪ್ಪೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾನು ಈ ಗ್ರೀನ್ ಕಲರ್ ಎಲ್ಲ ತೆಗೆದು ಸಿಪ್ಪೆನ, ಸೊ ಇದು ಮೇಲಿನ ಭಾಗನ ತೊಗೊಳ್ತೀನಿ, ತಡೀರಿ ತೋರಿಸ್ತೀನಿ.
ನೋಡಿ, ಈ ಥರ ಗ್ರೀನ್ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದ್ರದ್ದು ಆ್ಯಕ್ಚುಲಿ ತುಂಬ ಚಿಕ್ಕ ಚಿಕ್ಕ ಹೋಳಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ನಾನು ತೊಗೊಂಡಿದ್ದೀನಿ. ಸೊ ಇದು ಕೂಡ ವೇಸ್ಟ್ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಇವಾಗ ಹೋಳುಗಳನ್ನು ಮಾಡ್ಕೊತೀನಿ. ನಾನು ಸ್ವಲ್ಪ ದಪ್ಪ ಮಾಡ್ಕೊಂಡ್ಬಿಟ್ಟಿದ್ದೆ, ಸ್ವಲ್ಪ ಬೇಯೋಷ್ಟೊತ್ತಿಗೆ ಲೇಟ್ ಆಯಿತು. ತುಂಬ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗೆಲ್ಲ ರೆಡಿ ಮಾಡ್ಕೊಳ್ತೀನಿ ನಾನು.
ನೋಡಿ, ಆ ಸಿಪ್ಪೆನ ತೆಗೆದು ಹೀಗೆ ನಾನು ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈ ಥರ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಕಲ್ಲಂಗಡಿ ಹಣ್ಣನ್ನು ನಾನು ಒಂದು ಮಿಕ್ಸಿ ಜಾರಿಗೆ ಬೀಜ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ನಾವು ಜ್ಯೂಸ್ ಮಾಡ್ಕೊಳ್ಳೋಣ. ಒಂದು ಸಿಪ್ಪೆ ನೋಡಿ, ಈ ಥರ ಜ್ಯೂಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇಷ್ಟು ಜ್ಯೂಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು. ಇಷ್ಟಾದರೆ ಸಾಕು, ಸೂಪರಾದ ಒಂದು ಕಲ್ಲಂಗಡಿ ಹಣ್ಣಿನ ಜಾಮ್ ಮಾಡೋಣ. ಸೊ ಇವಾಗ ಜ್ಯೂಸ್ ಮಾಡಲಿಕ್ಕೆ ನಾನು ಎಲ್ಲನೂ ಇವಾಗ ಕಲ್ಲಂಗಡಿ ಹಣ್ಣು ಜಾಮ್ ಮಾಡಲಿಕ್ಕೆ ಪ್ರತಿಯೊಂದು ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸಿದ್ದೀನಿ. ಇವಾಗ ಅಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸೊ ತುಂಬ ಟೇಸ್ಟ್ ಇದೆ ಕಲ್ಲಂಗಡಿ ಹಣ್ಣು. ನನಗೆ ಕಲ್ಲಂಗಡಿ ಹಣ್ಣು ಅಂದ್ರೇ ತುಂಬ ಇಷ್ಟ. ನೋಡೋಣ, ತುಂಬ ದಿನಗಳಿಂದ ಜಾಮ್ ಮಾಡಬೇಕು ಜಾಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ಯಾವತ್ತೂ ಇದನ್ನು ಟ್ರೈ ಮಾಡಿಲ್ಲ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಟ್ರೈ ಮಾಡಿ ಟೇಸ್ಟ್ ನೋಡಿ ನಿಮ್ಗಳಿಗೆ ತಿಳಿಸ್ತೀನಿ ಹೇಗಾಗಿದೆ ಅಂತ ಹೇಳಿ. ಸೊ ಬನ್ನಿ, ಇವಾಗ ಬೇಗ ಬೇಗ ಮಾಡ್ಕೊಳ್ಳೋಣ. ಇವಾಗ ಜ್ಯೂಸ್ ಹಾಕ್ಕೊಳ್ತೀನಿ ಇದನ್ನು. ನೋಡಿ, ಇದನ್ನು ಒಂದು ಪ್ಯಾನ್ ಹಾಕ್ಕೊಳ್ತೀನಿ. ಇದು ಹಾಕ್ಕೊಂಡು ಹಾಗೆ ಕಟ್ ಮಾಡಿರುವ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಮೇನಾಗಿ ಬಂದುಬಿಟ್ಟು ಈ ಹೂವನ್ನು ಹಾಕ್ಕೊಳ್ಳೋಣ. ಸೊ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗೆ ಚಕ್ಕೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡೋಣ ಟೇಸ್ಟ್ ಹೇಗಾಗುತ್ತೆ ಅಂತ ಹೇಳಿ. ಸೊ ಏನೇ ಆಗಲಿ ಒಂದು ಸತಿ ಟ್ರೈ ಮಾಡಬೇಕು, ಆವಾಗ ಗೊತ್ತಾಗುತ್ತೆ. ಸೊ ಇವಾಗ ಇದನ್ನೆಲ್ಲ ತುಂಬ ಮೆದುವಾಗಿ ಬೇಯಿಸ್ಕೊಳ್ಳೋಣ ಹೋಳುಗಳನ್ನೆಲ್ಲ. ಚಕ್ಕೆದಂತೂ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಸೊ ಖಟ್ಟ ಮಿಟ್ಟ ಚಟ್ನಿ ಅಂತ ಮಾಡ್ತಾರೆ. ಸೊ ಅದರಲ್ಲೂ ಕೂಡ ಇದು ಚಕ್ಕೆ ಮತ್ತು ಇದು ಬಡೆ ಸೊಪ್ಪು ಇರುತ್ತಲ್ಲ, ಸೊ ಏನಂತೀರ ಬಡೆ ಸೊಪ್ಪು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಅದೊಂದು ದಿನ ನಾನು ತೋರಿಸ್ತೀನಿ ರೆಸಿಪಿ, ತುಂಬ ಚೆನ್ನಾಗಿರುತ್ತೆ ಖಟ್ಟ ಮಿಟ್ಟ ಚಟ್ನಿ. ಸೊ ಇದನ್ನು ಸ್ವಲ್ಪ ಮೆತ್ತಗಾಗೋಕ್ಕೆ ಬಿಡೋಣ.
ನೋಡಿ, ಇದೆಲ್ಲ ಹೋಳುಗಳೆಲ್ಲ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಸೊ ಅದು ಸಾಫ್ಟ್ ಆಗಿಬಿಟ್ರೆ ಒಂದಕ್ಕೊಂದು ಎಲ್ಲ ಕೂಡಿ ಜಾಮ್ ಥರ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಆ್ಯಕ್ಚುಲಿ ಕ್ವಾಂಟಿಟಿ ಸ್ವಲ್ಪ ಮಾಡಿದ್ದೆ ಅಂತ ಹೇಳಿದೆ. ಸೊ ಸ್ವಲ್ಪ ಆಗಿದೆ. ಟೇಸ್ಟ್ ನೋಡಾದಮೇಲೆ ಮತ್ತೊಮ್ಮೆ ಟ್ರೈ ಮಾಡ್ತೀನಿ ಖಂಡಿತ. ಸೊ ಇವಾಗ ಫೈನಲಿ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸೊ ಇದು ಈಗ ಎಲ್ಲನೂ ಕರೆಕ್ಟಾಗಿ ಒರೆಸ್ಕೊಂಡು ಒಂದು ಬೌಲಿಗೆ ನಾನು ಸರ್ವ್ ಮಾಡ್ತೀನಿ. ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಟೈಮ್ ನಾನು ಮಾಡಿರೋದು. ಸೊ ಹಾಗಾಗಿ ಚೆನ್ನಾಗಿಲ್ಲ ಅಂದರೆ ಮತ್ತೆ ವೇಸ್ಟ್ ಆಗೋದಕ್ಕಿಂತ ಸ್ವಲ್ಪ ಮಾಡೋಣ ಅಂತೇಳಿ ಸ್ವಲ್ಪನೇ ಮಾಡಿದೆ, ಸ್ವಲ್ಪನೇ ಆಗಿತ್ತು. ನೋಡಿ, ಇವಾಗ ಒಂದು ಬೌಲಿಗೆ ನಾನು ತೆಕ್ಕೊಳ್ತಾ ಇದ್ದೀನಿ. ಸೇಮ್ ನಿಮಗೆ ಹೊರಗಡೆ ಜಾಮ್ ಬಾಟಲಲ್ಲಿ ಏನು ಇರುತ್ತೋ ಅದೇ ಥರ ಬಂದಿದೆ. ಸೊ ತುಂಬಾ ಚೆನ್ನಾಗಿ ನೋಡೋಕ್ಕಂತೂ ಕಲರ್ಸ್ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನಾನು ಇದಕ್ಕೆ ಯಾವುದೇ ಕಲರ್ ಕೂಡ ಹಾಕಿಲ್ಲ. ಸೊ ಕಲ್ಲಂಗಡಿ ಹಣ್ಣು ಕಲರೇ ಇದು. ಸೊ ಹೇಗಿದೆ ಟೇಸ್ಟ್ ನೋಡೋಣ ಬನ್ನಿ.
ಸ್ವಲ್ಪ ಮಾಡಿದ್ದೆ ಕಲ್ಲಂಗಡಿ ಹಣ್ಣಿಂದು ಜಾಮು. ಸೊ ನೋಡೋಣ ಟೇಸ್ಟ್ ಹೇಗಾಗಿದೆ ಅಂತ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿರೋದು. ಬ್ರೆಡ್ಡಿಗೆ, ಚಪಾತಿಗೆ ಚೆನ್ನಾಗಿರುತ್ತೆ. ಸೊ ಬ್ರೆಡ್ಡಿಗಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಬೇಕ್ರಿಯಿಂದ ತಂದು ಸೊ ಯಾವಾಗ್ಯಾವಾಗೋ ಮಾಡಿರ್ತಾರೆ, ಯಾವಾಗಾವಾಗೋ ಇಟ್ಟಿರ್ತಾರೆ ಮಾಡಿ. ಸೊ ಈ ಥರ ನಾವು ಅರ್ಜೆಂಟಲ್ಲಿ ಒಂದು ಸ್ವಲ್ಪ ಕಲ್ಲಂಗಡಿ ಹಣ್ಣಿನ ಪೀಸಿಂದು ಹಾಕಿದ್ದು. ಸೊ ಒಂದೆರಡು ಟೈಮ್ ತಿನ್ಬೋದು ಅಷ್ಟಾಗಿದೆ. ನನಗೂ ಗೊತ್ತಿಲ್ಲ ಚೆನ್ನಾಗಾಗುತ್ತೋ ಚೆನ್ನಾಗಾಗಲ್ವೋ ಅಂತೇಳಿ ಡೌಟಲ್ಲಿ ಮಾಡಿದೆ. ಸ್ವಲ್ಪ ತುಂಬಾ ಸ್ವಲ್ಪ ಆಗಿದೆ, ಆದರೂ ತುಂಬ ಟೇಸ್ಟ್ ಆಗಿದೆ. ಸೊ ಬ್ರೆಡ್ ಇದ್ದಿದ್ರೆ ಬ್ರೆಡ್ಡಿಗೆ ಹಚ್ಕೊಂಡು ತಿಂದು ಟೇಸ್ಟ್ ತೋರಿಸ್ತಿದ್ದೆ. ಬಟ್ ತುಂಬ ಚೆನ್ನಾಗಿದೆ ಟೇಸ್ಟು, ಸಿಕ್ಕಾಪಟ್ಟೆ ಯಮ್ಮಿಯಾಗಿದೆ. ಸೊ ನೀವು ಒನ್ ಟೈಮ್ ಖಂಡಿತ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care. So ಇದನ್ನು ಬ್ರೆಡ್ ತರಿಸ್ಕೊಂಡು ಸಂಜೆ ಟೀ ಟೈಮಲ್ಲಿ ತಿಂತೀನಿ. Bye friends.